ಏನು ಗಂಗಾ ಇತ್ತ ಕಡೆ ಬರುವಂತಳಗು.
ಏನೇ ಪ್ರಿಯಾ, ಇನ್ನು ಮುಂದೆ ಪ್ರಿಯ ನನ್ನ ಜೋಡಿ ಆದ್ರೂ ಸೋಪ್ತಿಯಾಳನ್ನು ಇಟ್ಟಿದ್ದೀರಲ್ಲ.
ಹಾ. ಏನು ಗಂಗಾ, ನೀನು ಹೇಳಿದಂತೆ ಆ ಸಂಧಿ ಮನೆ ಪರಮನ ಕರ್ಕೊಂಡ್ ಬಂದನು.
ಹಾ. ಹಾ. ಹೌದಾ?
ಅವಳಿಗಾರ ಒಂದು ತೆಮ್ಮಿಗೆ ನೀರು ಕೊಟ್ಟು ಒಳಗಾರ ಕರೆದುಕೋ. ಏನು ಗಂಗಾ, ಹೇಳ್ತೀನಿ ಕೇಳುವಂತಳಗು.
ಹಾ ಪ್ರಿಯ, ಚಂದವಾಗಿ ಹೇಳ್ರಿ.
ಆ ಬುತ್ತಿ ಕಟ್ಟ ಗಂಗಾ ನೀಲ ತಡ ಮಾಡೋದ್ಯಾಕ ಹೋಗ್ತೀನಿ ಯಾ ಪರಕ ಕೇಳ ಗಂಗಾ ನೀನ. ಏನು ಗಂಗಾ ಹೇಳ್ತೀನಿ ಕೇಳುವಂತಳಗು.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡುವುದ್ಯಾಕ ಹೋಗ್ತೀನಿ ಯಾ ಪರಕ ಕೆಳಗಂಗಾ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತೀನಿ ಯಾ ಪರಕ ಕೇಳ ಗಂಗಾ ನೀನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಗಂಗಾ ನೀನ.
ಬಳ್ಳಾರಿ ಸಾವುಕಾರ ಕಳಿವ್ಯಾನ ಪತ್ತರ,
ಬಳ್ಳಾರಿ ಸಾಹುಕಾರ ಕಳವ್ಯಾನ ಪತ್ತರ.
ಬಳ್ಳಾರಿ ಸಾವುಕಾರ ಕಳಿವ್ಯಾನ ಪತ್ತರ,
ಬಳ್ಳಾರಿ ಸಾಹುಕಾರ ಕಳವ್ಯಾನ ಪತ್ತರ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತೀನಿ ಯಾ ಪರಕ ಕೇಳ ಗಂಗಾ ನೀನ. ಏನು ಗಂಗಾ ಹೇಳ್ತೀನಿ ಕೇಳುವಂತಳಗು.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡುವುದ್ಯಾಕ ಹೋಗ್ತೀನಿ ಯಾ ಪರಕ ಕೆಳಗಂಗಾ ನೀನ.
ವ್ಯಾಪಾರಕ್ಕೆ ಹೋಗುವಾಗ,
ಯಾಪರಕ್ ಹೋಗುವಾಗ ಅಡ್ಡ ಬರ್ಬ್ಯಾಡ ನೀನ.
ವ್ಯಾಪಾರಕ್ಕೆ ಹೋಗುವಾಗ
ಯಾಪರಕ್ ಹೋಗುವಾಗ ಅಡ್ಡ ಬರ್ಬ್ಯಾಡ ನೀನ.
ಬುತ್ತಿ ಕಟ್ಟೆ ಗಂಗಾ ನೀನ ತಡ ಮಾಡೋದ್ಯಾಕ ಹೋಗ್ತೀನಿ ಯಾ ಪರಕ ಕೇಳ ಗಂಗಾ ನೀನ.
ಬುತ್ತಿ ಕಟ್ಟ ಗಂಗಾ ನೀನ ತಡ ಮಾಡುವುದ್ಯಾಕ ಹೋಗ್ತೀನಿ ಯಾಪರಕ ಕೆಳಗಂಗಾ ನೀನ.
ಏನು ಗಂಗಾ, ನಾನಾರ ವ್ಯಾಪಾರಕ್ಕೆ ಹೋಗ್ತೀನಿ, ಬೇಗನೆ ಬುತ್ತಿ ಕಟ್ಟಿ ಕೊಡುವಂತಳಗು.
ಹಾ. ಏನಿ ಪ್ರಿಯಾ, ಇನ್ನು ಮುಂದೆ ಪ್ರಿಯಾ ನೀವಾದ್ರೆ ಯಾವ ಬರಕ್ಕೆ ಹೋಗ್ತೀರಿ?
ಹಾ. ಹೌದು.
ಪ್ರಿಯಾ, ನಾನಾದ್ರ ಬುದ್ಧಿ ಯಾರು ಕಟ್ಟಬೇಕಲ್ಲ?
ಹೌದು ಹೌದು ಗಂಗಾ.
ಪ್ರಿಯ, ಹಾಗಾದ್ರೆ ಹೇಳ್ತೇನೆ ಕೇಳ್ರಿ.
ಅದೇನಿದ್ದು ಹೇಳುವಂತಳಗು.
ಪ್ರಿಯ, ಹೇಳ್ತೇನೆ ಕೇಳುವಂತ್ರಾಗ್ರಿ.
ಅದೇನಿದ್ದು ಹೇಳುವಂತಳಗು.
ಪ್ರಿಯ ಕೇಳ್ರಿ.
ಹಾ.
ಆ ಬುದ್ಧಿ ಕಡತೇನೋ ನಿಮಗ, ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ, ಬುದ್ಧಿ ಕಡತೇನ, ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನೋ ನಿಮಗ ನಿಮಗ.
ಹಲೋ.
ನರನ
ಬುತ್ತಿ ಕಟತೇನೆ ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ,
ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೆ ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಅದೇನಿದ್ದು ಹೇಳುವಂತಳ ಗಂಗಾ.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಎಳ್ಳ ಹಚ್ಚಿದ ಆ
ನರನ
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಹುಳನು ಚಾಮಸರ ಹಿಂಡಿ ಸೈದ, ಹುಳನು ಚಾಮಸರ ಹಿಂಡಿ ಸೈದ, ಬುದ್ಧಿ ತೂಗೊಂಡ ಬುದ್ಧಿ ತೂಗೊಂಡ ಬರತೇನು ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ನರನ
ಅದೇನಿದ್ದು ಹೇಳುವಂತಳ ಗಂಗಾ.
ಬುತ್ತಿ ಕಟತೇನೆ ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳೆಯ ದಂಡಿ ಆ
ನರನ
ಅದೇನಿದ್ದು ಹೇಳುವಂತಳ ಗಂಗಾ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿ ಜೋಳ ನೆಲ, ಬೆಳೆದ ನಿಂತೈತಿ ಬಿಳಿ ಜೋಳ ನೆಲ, ಬುದ್ಧಿ ತೂಗೊಂಡ ಬುದ್ಧಿ ತೂಗೊಂಡ ಬರದೇನು ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ, ಬುತ್ತಿ ಕಟತೇನೆ ಬುತ್ತಿ ಕಟತೇನ ನಿಮಗ ನಿಮಗ, ಬುತ್ತಿ ಕಟತೇನೋ ನಿಮಗ ನಿಮಗ.
ಅದೇನಿದ್ದು ಹೇಳುವಂತಳ ಗಂಗಾ.
ಏನೇ ಪ್ರಿಯಾ, ನೀವೇ ಹೇಳಿದಂತೆ ಪ್ರಿಯಾ ನಾನಂದ್ರೆ ಬುದ್ಧಿಯಾರು ಕಟ್ಟಿರುತ್ತೇನೆ.
ಹಾ,
ಪ್ರಿಯಾ, ನೀವಾದ್ರೂ ತಗೊಂತ್ರಾಗ್ರಿ.
ಆಗ್ಲಿ ಗಂಗಾ. ಆಟ ಹೊಡಿ ಮೇಲೆ ಕರಿ ಕಂಬಳಿ ಇದು ಅಲ್ದ ಬಂಡಿ ಹುಡ್ಗೋಲತ್ತಿ ಅದನ್ನಾರು ತಗೊಂಡು ಬರುವಂತಳಾಗು.
ಹಾ, ಏನೇ ಪ್ರಿಯಾ, ನೀವು ಇಟ್ಟು ದಿನ ವ್ಯಾಪಾರಕ್ಕೆ ಹೋದರೆ ಒಂದು ದಿನ ಕುಡುಗಲು ಒದರಿಕಿಲ್ಲ.
ಹಾ,
ಪ್ರಿಯಾ, ಈಗ ಯಾಕೆ ಹೋಯ್ತಾ ಇದ್ದೀರಾ?
ಏನು ಗಂಗಾ, ಹೋಗುದು ದೂರ ದೇಶ, ಮತ್ತ ಮರಳಿ ಬರುದು ಬಹಳ ದಿವಸ.
ಹಾ ಹಾ ಹಾ, ಹೌದ್ರಿ.
ಆ ಕುಡ್ಗೋಲ ನನ್ನ ಕೈಯಲ್ಲಿದ್ರ 10 ಅಳಿನ ಶಕ್ತಿ ನನ್ನ ಮೇಯಲ್ಲಿದ್ದಂಗ ಗಂಗಾ.
ಹಾ ಹಾ, ಹಾಗಾದ್ರೆ ಪ್ರಿಯಾ ನಾನಾದ್ರೆ ಕುಡುಗಲು ಕೊಡ್ತಾ ಇದ್ದೇನೆ ನೋಡ್ರಿ.
ಹಾ, ಆಗ್ಲಿ ಗಂಗಾ.
ಪ್ರಿಯಾ ತೋರಿ.
ಹೇಳು ಗಂಗಾ, ನಮ್ಮನೆ ದೇವ್ರ ಹರಕೆ ಉಳಿದು ಬಹಳ ದಿವಸ ಆತಿ.
ಹಾ ಹೌದ್ರಿ.
ಗಂಗಾ, ನೀವು ಮರಳಿ ಬಸವನಿಗೆ ಹೋಗಿ ಕಾಯಿ ಕಪ್ರ ಎಡಿ ಲೋಬಾನ ಮಾಡ್ಕೊಂಡ ಮರಳಿ ಬರುವಾಗ ಒಂದು ಗಂಡು ಪುತ್ರವನ್ನು ಬೇಡ್ಕೊಂಡು ಬರುವಂತಳಗು.
ಹಾ ಹೋಗಿ ಹಾ ಹಾ ಏನೇ ಪ್ರಿಯಾ, ನೀವೇ ಹೇಳ್ದಂತೆ ಪ್ರಿಯಾ ನಾನಾದ್ರೂ ಹಾಗೆ ಮಾಡ್ತೇನೆ ನೋಡ್ರಿ.
ಆಗ್ಲಿ ಗಂಗಾ. ಏನು ಗಂಗಾ?
ಕನ್ನಡ ಕಲಾಕ್ಷೇತ್ರದಲ್ಲಿ ಸವಣೆ ಪ್ರಾರ್ಥನೆ ಗಂಗಣ್ಣ ಪಾತ್ರ ಮಾಡಿದವರಿಗೆ 50 ರೂಪಾಯಿ ಕೊಟ್ಟಿರ್ತಾರೆ. ಅವರೇ ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಶಿವಾಜಿಯನ್ನ ನಲ್ಲ ನಟ್ಟಿ ಎಂಟೆಂಟ್ನವರು ಇವರು ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಕಲಾಕಾಣಿಕೆಯಾಗಿ 51 ರೂಪಾಯಿ ಕೊಟ್ಟಿರ್ತಾರೆ. ಇದು 51 51,000 ಅಂತ ತಿಳಿದು ಅವರಿಗೆ ಕೂಡಿದ ಸಭೆಗೆ ಒಂದು ಸಲ್ಲಿಸುತ್ತೇನೆ. ಏನೇ ಪ್ರಿಯಾ, ಇನ್ನು ಮುಂದೆ ಪ್ರಿಯಾ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗ್ತೀರಲ್ಲ?
ಹಾ ಹೌದು ಹೌದು ಗಂಗಾ.
ಪ್ರಿಯಾ ಹೇಳ್ತೇನೆ ಕೇಳ್ರಿ.
ಅದೇನಿದ್ದು ಹೇಳುವಂತಳಗು.
ಆ ಪ್ರಿಯ ಹೇಳ್ತೇನೆ ಕೇಳ್ರಿ.
ಅದೇನಿದ್ದು ಹೇಳುವಂತಳ ಗಂಗಾ.
ಆ ನಲ್ಲ ನೀನಿಲ್ಲದೆ ಪ್ರಿಯಾ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹೆಂಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯಾ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹೆಂಗಿರಲೇ, ನಾನಿನ ಬಿಟ್ಟು ಹ್ಯಾಗಿರಲೇ.
ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ಪ್ರಿಯ ನಿನ್ನ ಬಿಟ್ಟು ಹ್ಯಾಂಗಿರಲೇ.
ನಲ್ಲ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹ್ಯಾಗಿರಲೇ.
ಆ ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತೋ ಈಗ ನಲ್ಲ, ಪ್ರೇಮ ಸುಖವಾಯ್ತೋ ಎನಗಾಯೇ.
ಆ ಪ್ರೀತಿಯು ಪ್ರೇಮ ಆಯ್ತು ಈಗ ನಲ್ಲ ಪ್ರೇಮ ಸುಖವಾಯ್ತು ನನಗ.
ಪ್ರೀತಿಯ ಪ್ರೇಮ ಆಯ್ತೋ ಈಗ ನಲ್ಲ, ಪ್ರೇಮ ಸುಖವಾಯ್ತೋ ಎನಗಾಯೇ.
ನೀನಿಲ್ಲದೆ ನಾ ಕ್ಷಮಿಸದೆ, ನೀನಿಲ್ಲದೆ ನಾ ಕ್ಷಮಿಸದೆ, ಕರದಲ್ಲಿ ಬರುವೇನು ನಾನಾ, ಜೊತೆಯಲ್ಲೇ ಇರುವೇನು ನಾನಾ, ನಿನ್ನ ಜೊತೆಯಲ್ಲೇ ಇರುವೇನು ನಾನಾ, ನಿನ್ನ
ಆಹಾ, ಹೌದು, ಆಹಾ, ಹಾ, ಎಲ್ಲೇ ಇರುವೇನು ನಾನಾ. ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ.
ಆ ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು ಹೋದೆ.
ಆ ನಿನಗಾಗಿ ನಾ ಓಡಿ ಬರುವೇನಲ್ಲ, ನಿನಗಾಗಿ ನಾ ಸೋತು ಹೋದೆ.
ನಿನಗಾಗಿ ನಾ ಓಡಿ ಬಂದೆ ಪ್ರಿಯ, ನಿನಗಾಗಿ ನಾ ಸೋತು
ನೀನಿಲ್ಲದೆ ನಾ ಕ್ಷಮಿಸದೆ, ನೀನಿಲ್ಲದೆ ನಾ ಕ್ಷಮಿಸದೆ, ಕರದಲ್ಲಿ ಬರುವೇನು ನಾನಾ, ಜೊತೆಯಲ್ಲೇ ಇರುವೇನು ನಾನಾ.
ಆಹಾ, ಹೌದು, ಆಹಾ, ನಿನ್ನ ಜೊತೆಯಲ್ಲೇ ಇರುವೇನು ನಾನಾ, ನಿನ್ನ ಜೊತೆಯಲ್ಲೇ ಇರುವೇನು ನಾನಾ. ನಲ್ಲ ನೀನಿಲ್ಲದೆ ಪ್ರಿಯ ನೀನಿಲ್ಲದೆ, ನನ್ನ ನಿನ್ನ ಮನಸ್ಸು ಒಂದಾದ ಮೇಲೆ ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಹೆಂಗಿರಲೇ, ನಾ ನಿನ್ನ ಬಿಟ್ಟು ಯಾಗಿರಲೇ.
ಏನೇ ಪ್ರಿಯಾ?
ಹಾ, ಹೌದು ಗಂಗಾ.
ಹೌದಲ್ರಿ?
ಹೌದ್ರಿ.
ಹಾಗಾದ್ರೆ ಪ್ರಿಯ ಹೇಳ್ತೇನೆ ಕೇಳ್ರಿ.
ಅದೇನಿದ್ದದ್ದು ಹೇಳುವಂತಲಾಗು.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತಾತೆ, ನೆನಪ ಬರತಾತೆ, ಮನದಾಗೇನೇನು ಆಗತಾತೆ, ನೆನಪ ಬರತಾತೆ, ಮನದ ಏನೇನು ಆಗತಾತೆ.
ನಮ್ಮೂರ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ನಲ್ಲನಟ್ಟಿ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ನಲನಟ್ಟಿ ಜಾತ್ರಾಗ ನನ್ನ ಹಿಂದಿಂದ ಬಂದಾಗ, ನಲನಟ್ಟಿ ಜಾತ್ರಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗೇನೇನು ಆಗತಾತೆ, ಹಿಂದಿಂದ ಬಂದಾಗ ಮನದ ಏನೇನು ಆಗತಾತೆ.
ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀ ಬಂದಾಗ, ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗೆ ಮನದಾಗೆ ನೇನು ಆಗತಾತೆ, ಜೋಡಿ ನೀ ಬಂದಾಗೆ ಮನದ ಏನೇನು ಆಗತಾತೆ.
ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ.
ಹುಬ್ಬಳ್ಳಿ ಹುಡುಗಾನೆ ಅಲ್ಲಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನೆ ಹಳೆ ಊರ ಹುಡುಗಿನ, ಊರ ಹುಡುಗಿನ ಮನದ ಏನೇನು ಆಗತಾತೆ, ಊರ ಹುಡುಗಿನ ಮನದ ಏನೇನು ಆಗತಾತೆ.
ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀ ಬಂದಾಗ, ನೀರಿಗೆ ಹೊಂಟಾಗೆ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದ ಏನೇನು ಆಗತಾತೆ, ಜೋಡಿ ನೀ ಬಂದಾಗ ಮನದ ಏನೇನು ಆಗತಾತೆ.
ನಮ್ಮೂರ ಅರಬಾವಿ ಅಲ್ಲಿ ನೆನದಾನ ಬಲ ಭೀಮಾ, ನಮ್ಮೂರ ಅರಬಾವಿ ಅಲ್ಲಿ ನೆನದಾನ ಬಲ ಭೀಮಾ, ನೆನದಾನ ಬಲ ಭೀಮಾ ಅವನ ದಯವು ನಮ್ಮ ಮ್ಯಾಲ, ನೆನದಾನ ಬಲ ಭೀಮಾ ಅವನ ದಯವು ನಮ್ಮ ಮ್ಯಾಲ.
ನಮ್ಮೂರ ಅರಬಾಮೆ ಅಲ್ಲಿ ನೆನದಾನ ಬಲ ಭೀಮಾ, ನಮ್ಮೂರ ಅರಬಾಮೆ ಅಲ್ಲಿ ನೆಲದಾನ ಬಲ ಭೀಮಾ, ನೆಲದಾನ ಬಲ ಭೀಮಾ ಅವನ ದಯಾವು ನಮ್ಮ ಮ್ಯಾಲ, ನೆಲದಾನ ಬಲ ಭೀಮಾ ಅವನ ದಯಾವು ನಮ್ಮ ಮ್ಯಾಲ.
ಆ ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನು ಆಗತೈತಿ, ನೆನಪ ಐತಿ ಮನದಾಗ ಏನೇನೋ ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತಾತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತಾತೆ, ನೆನಪ ಬರತಾತೆ ಮನಗ ಏನೇನು ಆಗತಾತೆ, ನೆನಪ ಬರತಾತೆ ಮನದಾಗೇನೇನು ಹಾ.
ಏನಿ ಪ್ರಿಯಾ, ಇನ್ನು ಮುಂದೆ ಪ್ರಿಯ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗ್ತೀರಿ?
ಹಾ, ಹೌದು ಹೌದು ಗಂಗಾ.
ಹೌದಲ್ರಿ?
ಹೌದ್ರಿ.
ಹಾಗಾದ್ರೆ ಪ್ರಿಯ ಹೇಳೋದನ್ನೇ ಕೇಳ್ರಿ.
ಅದೇನಿದ್ದದ್ದು ಹೇಳುವಂತಳಗು.
ಏನಿ ಪ್ರಿಯಾ, ಹೋಗೋದು ದೂರ ದೇಶ, ಬರೋದು ಬಹಳ ದಿವಸ.
ಹಾ, ಹೌದು ಗಂಗಾ.
ಇನ್ನು ಮುಂದೆ ಪ್ರಿಯಾ ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಬಹಳ ಹುಷಾರ್ಲಿ ವ್ಯಾಪಾರ ಆದ್ರೂ ಮಾಡ್ಕೊಂಡಾದ್ರೂ ಬರ್ಬೇಕಾಯ್ತು ನೋಡ್ರಿ.
ಹಾ, ಆಗ್ಲಿ ಗಂಗಾ, ನೀನು ಹೇಳಿದಂತೆ ಬಹಳ ಜಾಗೃತದಿಂದ ಹೋಗಿ ಬರುತ್ತೇನೆ.
ಹೌದಲ್ರಿ? ಪ್ರಿಯ ಹೇಳೋದನ್ನೇ ಕೇಳ್ರಿ.
ಹೌದು ಗಂಗಾ. ಅದೇನಿದ್ದದ್ದು ಹೇಳುವಂತಳಗು.
ಹಾ, ಕಟ್ಟಿಕೊಂಡಿ ಪ್ರಿಯ ಬಾಸಿಂಗ, ಮರತೇನೋ ನೀನು ನನ್ನ ಸಂಗ, ಇರಲೆಂಗೋ ರಾಯ ನಿನ್ನಗಲಿ, ಆ ತುಂಬಿದ ಈ ಮನೆಯಲ್ಲಿ.
ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಈ ಮಣಿಯಲ್ಲಿ.
ಆ ಹರಿಯದನ ಬಾಲೆ ಇರುಕೆ ಒಲಿ ಒಲ್ಲಿ ಬರುವೇನು ಹಿಂಬಾಲಿ.
ಹರಿಯದನ ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಈ ಮಣಿಯಲ್ಲಿ.
ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಕಿಟ್ಟ, ನಮಗೇನು ಇಲ್ಲ ಎಳ್ಳಷ್ಟು ಕಡಿಮೆ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಗಿಟ್ಟ, ನಮಗೇನ ಇಲ್ಲ ಎಲ್ಲಷ್ಟು ಕಡಿಮೆ, ಹೋಗಬ್ಯಾಡ್ರಿ ನನ್ನ ಬಿಟ್ಟ.
ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಕಿಟ್ಟ, ನಮಗೇನು ಇಲ್ಲ ಎಳ್ಳಷ್ಟು ಕಡಿಮೆ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಯಾರ ಮೇಲ ನಂಬಿಗಿಟ್ಟ, ನಮಗೇನ ಇಲ್ಲ ಎಲ್ಲಷ್ಟ ಕಡಿಮೆ, ಹೋಗ್ಬ್ಯಾಡ್ರಿ ನನ್ನ ಬೀಟ.
ಬಿಟ್ಟು ಇರೋಕೆ ಮನಸ್ಸಿಲ್ಲ, ತಡ್ಕೋ ಶಕ್ತಿ ನನಗಿಲ್ಲ. ಬಿಟ್ಟು ಇರೋಕೆ ಮನಸ್ಸಿಲ್ಲ, ತಡ್ಕೋ ಶಕ್ತಿ ನನಗಿಲ್ಲ. ವ್ಯಾಪಾರ ಸಾಕಿನ್ನು ನಮಗೇನು ಕಡಿಮಿಲ್ಲ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ತುಂಬಿದೆ ಈ ಮನೆಯಲ್ಲಿ.
ಹಾ ವ್ಯಾಪಾರ ಮುಗಿಸಿ ಬರುಹೂರಾದ್ರೆಲ್ಲ ಯಾರನು ದಾರಿ ಕಾಯಲಿ, ಮಾಡಿದ ಪ್ರೀತಿ ನೆನಪು ಬಂದರೆ ಯಾರನು ಅಪ್ಪಲೇ.
ವ್ಯಾಪಾರ ಮುಗಸಿ ಬರುಹೂರಾದ್ರಲ್ಲ ಯಾರನ ದಾರಿ ಕಾಯಲೇ, ಮಾಡಿದ ಪ್ರೀತಿ ನೆನಪು ಬಂದಿರ್ ಯಾರನೇ ಅಪ್ಪಲೇ.
ವ್ಯಾಪಾರ ಮುಗಿಸಿ ಬರುಹೂರಾದ್ರೆಲ್ಲ ಯಾರನು ದಾರಿ ಕಾಯಲಿ, ಮಾಡಿದ ಪ್ರೀತಿ ನೆನಪು ಬಂದರೆ ಯಾರನ್ನು ಅಪ್ಪಲೇ.
ವ್ಯಾಪಾರ ಮುಗಸಿ ಬರುಹೂರಾದ್ರಲ್ಲ ಯಾರನ ದಾರಿ ಕಾಯಲೇ, ಮಾಡಿದ ಪ್ರೀತಿ ನೆನಪು ಬಂದಿರ್ ಯಾರೇನೇ ಅಪ್ಪಲೇ.
ಹಾಸುವೇನು ನಾಚಾಪಿ ಪ್ರೀತಿ ಮಾಡು ಬಿಗದಪ್ಪಿ, ಹಾಸುವೇನು ನಾಚಾಪಿ ಪ್ರೀತಿ ಮಾಡು ಬಿಗದಪ್ಪಿ. ವ್ಯಾಪಾರ ಸಾಕಿನ್ನು ನಮಗೇನು ಕಡಿಮಿಲ್ಲ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಈ ಮನೆಯಲ್ಲಿ.
ನೀವು ವ್ಯಾಪಾರಕ್ಕ ಹೋಗುವಾಗ ನಿಮ್ಮ ಜೋಡಿ ಒಂದು ಸೋಪ್ತಿ ಆಳ ಮನುಷ್ಯನ ಕರ್ಕೊಂಡ ಪ್ರಿಯ ವ್ಯಾಪಾರಕ್ಕಾದ್ರೂ ಹೋಗುವಂತ್ರಾಗ್ರಿ.
ಆಗ್ಲಿ ಗಂಗಾ, ನೀನು ಹೇಳಿದಂತೆ ನಾನು ಜೊತೆಲಾರ ಒಂದು ಆಳನ್ನು ಕರ್ಕೊಂಡು ಹೋಗ್ತೀನಿ.
ಹಾ ಆಗ್ಲಿ ಪ್ರಿಯಾ. ಪ್ರಿಯ ನಮಸ್ಕಾರ, ಹೋಗಿ ಬರೋ.
ನಮಸ್ಕಾರ ಗಂಗಾ, ಹೋಗಿ ಬರುತ್ತೇನೆ.